ನಮಸ್ಕಾರ, ನಾನು ರೀ ನಿಮ್ಮ Shashishekar Danganavar ಹುಬ್ಬಳ್ಳಿಯಿಂದ. ನಿನ್ನೆ ಹುಬ್ಬಳ್ಳಿಯಲ್ಲಿ ಆದಂಥ ಘಟನೆ, ನಮ್ಮ ವೀರಶೈವ ಸಮಾಜದ ವಿದ್ಯಾರ್ಥಿನಿ ನೇಹಾ ನಿರಂಜನ್ ಹಿರೇಮಠ ಅವರ ಕೊಲೆ ಭಾಳ ನೋವು ಉಂಟು ಮಾಡೈತಿ ನಮ್ಮ ಸಮಾಜದವ್ರಿಗೆ, ನಮಗೆ, ನಮ್ಮ ಗೆಳೆಯರ ತಂಡಕ್ಕೆ, ನಮ್ಮ ಭಗತ್ ಸಿಂಗ್ ಸೇವಾ ಸಮಿತಿಯವ್ರಿಗೆ ಎಲ್ಲರಿಗೂ ಭಾಳ ನೋವಾಗೈತಿ. ಈ ಥರ ಘಟನೆ ಆಗಿ ನಮ್ಮ ಹುಬ್ಬಳ್ಳಿ ಜನ, ಧಾರವಾಡ ಜನ, ಏನಪ್ಪ ನಮ್ಮ ಹುಬ್ಬಳ್ಳಿ ಪರಿಸ್ಥಿತಿ ಎಲ್ಲಿ ಬಂತು, ಕಾಲೇಜ್ದಾಗ ಬಂದ ಒಬ್ಬ ಇಂಥ ಕೆಲಸ ಮಾಡ್ತಾನಂದ್ರೆ ಭಾಳ ಬೇಜಾರು ಸಂಗತಿ ರೀ, ಭಾಳ ಬೇಜಾರು ಸಂಗತಿ. ಈಗ ಅದನ್ನು ಆ ಸಮಾಜದವ್ರು ಮಾಡ್ಯಾರು, ಈ ಸಮಾಜದವ್ರು ಮಾಡ್ಯಾರು, ಆ ರೀತಿ ನಾನು ಹೇಳಕತ್ತಿಲ್ಲ. ಆದ್ರೆ ಪರಿಸ್ಥಿತಿ ಹಂಗೈತಿ, ಏನು ನಡೆದೈತಿ ನಿಮಗೆ ಗೊತ್ತೈತಿ, ಇತಿಹಾಸ ಐತಿ. ಆ ಸಮಾಜದವ್ರ ಮನಸ್ಥಿತಿ ಹಿಂಗೈತಪ್ಪ ಅನ್ನೋದು ಪದೇ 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 ಒಬ್ಬರು ಯಾರು ಎದ್ದು ನಿಂತು ತೋರಿಸ್ತಾರೆ, ನಮ್ಮ ಮನಸ್ಥಿತಿ ಹಿಂಗೈತಿ, ನಾವು ಕಡೆಯವರು ಬಡೆಯವರು ಅಂತೇಳಿ. ನೀವು ಯಾಕೆ ಆ ಸಮಾಜದಿಂದ ಒಬ್ಬರು ಮುಂದೆ ಬಂದು, ಯಾಕೆ ಯಾವ ಹಿರಿಯರನ್ನ ಇಲ್ಲೋ ಆ ಸಮಾಜದಾಗ, ಯಾವ ಸಂಘ ಸಂಸ್ಥೆ ಇಲ್ಲೋ, ಇಲ್ಲಪ್ಪ ನಾವು ಖೇದಕರ, ನಮಗದು ಅದ್ರ ವಿರುದ್ಧ ಐತಿ, ನಾವು ಅವ್ರು ಮಾಡಿದ ತಪ್ಪು, ಒಬ್ಬರು ಇಲ್ಲಲ್ಲ. ನೀವು ಮಾಡ್ರಿ ಅದನ್ನು, ಅದನ್ನ ಮಾಡ್ರಿ. ನಾ ಇಡೀ ಆ ಸಮಾಜ ಮ್ಯಾಗ ನಾ ಬ್ಲೇಮ್ ಮಾಡತ್ತಿಲ್ಲ, ಆದ್ರೆ ಆ ಸಮಾಜ ಪೈಕಿ ಒಬ್ಬ ಮಾಡ್ಯಾನಂದ್ರೆ ಆ ಸಮಾಜದ ಹೊರಗೆ ಬಂದು ತಪ್ಪು ಅಂತ ಹೇಳ್ಬೇಕು. ಮುಂದೆ ನಾವು ಅದೀವಿ, ನಾವು ಹಿಂದೂ, ನಾವು ನಾನು ಪ್ರೌಢ ಹಿಂದೂ, ನಾನು ನಾ ಪ್ರೌಢ ಹಿಂದೂ, ನಮಗೆ ಹೆಮ್ಮೆ ಐತಿ ನಾವು ಹಿಂದುತ್ವ ಅನ್ನೋದು. ಆದ್ರೆ ಇದನ್ನು ಮುಂದೆ ನಾವು ಅದಕ್ಕೆ ಏನು ಮಾಡಬೇಕು, ಅದಕ್ಕೇನು ಹೋರಾಟ ಮಾಡಬೇಕು, ಏನು ನಡ್ಸ್ಯಾರ ಈಗೂ ನಾವು ಮುಂದೆ ಮಾಡ್ತೀವಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆಮೇಲೆ ನಾ ಕೆಲವ್ರಿಗೆ ಹೇಳ್ತೇನೆ, ನಮ್ಮ ಹುಬ್ಬಳ್ಳಿ ಜನರು ಕೆಲವರು ಒಂದು ಎರಡು ಪರ್ಸೆಂಟ್ ಜನ, ಯಾಕ್ರಿ ಆ ಹುಡುಗಂದು ಆಕಿದು ಏನಿತ್ತು ರೀ, ಯಾವ ಕ್ಲಾಸ್ ರೀ, ಏನು ಮಾಡ್ತಿದ್ರು ಕೂಡಿ, ಇಬ್ಬರು ಹೆಂಗೆ ಪರಿಚಯ, ಏನಾರ ಅಫೇರ್ ಇತ್ತೇನ್ರಿ ಅವ್ರಿಬ್ರದ್ದು, ಇವೆಲ್ಲ ಬಿಡ್ರಿ, ಇವಂತೆಲ್ಲ ಮಾತಾಡಬೇಡ್ರಿ. ಒಂದು ಎರಡು ಪರ್ಸೆಂಟ್ ಜನರಿಗೆ ಹೇಳ್ತೇನೆ. ಅಂದ್ರೆ ಏನು ಅದಾದ್ರೆ ಹಂಗಿತ್ತಂದ್ರೆ ಅವ ಮಾಡಿ ಸರಿ ಏನ್ರಿ? ಹಂಗಂದ್ರೆ ಅವ ಫಯಾಜ ಅವ ಏನು ಹುಚ್ಚ, ಅವ ಏನು ಹುಚ್ಚ ಅನ್ಬೇಕು, ದರಿದ್ರ ಅನ್ಬೇಕು, ಗಾಂಜಾ ಗಿರಾಕಿ ಅನ್ಬೇಕು, ಏನು ಅನ್ಬೇಕು ಅವಂಗ? ಅವ ಮಾಡಿ ಸರಿ ಏನ್ರಿ ಅದು? ಅಂದ್ರೆ ಬೇರೆಯವ್ರಿಗೆ ಎಕ್ಸಾಂಪಲ್ ಏನವ, ಯಾಕೆ ಹಂಗೆ ಮಾಡಿದ್ರೆ ಅವ ಹಂಗೆ ಮಾಡು ಸರಿ ಬಿಡ್ರಿ ಅಂತೀರನ? ಇವೆಲ್ಲ ಬಿಡ್ರಿ. ಹಿರೇಮಠ ಫ್ಯಾಮ್ಲಿಯವ್ರಿಗೆ ಏನು ತೊಂದರೆ ಆಗೈತಿ, ಏನು ನೋವು ಆಗೈತಿ, ಅದನ್ನ ಭರ್ಸಕ್ಕೆ ಯಾರಿಂದ ಹೋಗಂಗಿಲ್ಲ. ಆ ಭಗವಂತನ ಕೈ ಹಿಡಿಬೇಕು ಅವ್ರದೀಗ. ನಾವು ಒಂದು ಎರಡು ಮಾತು ಒಳ್ಳೇದು ಮಾತಾಡಿ ಅವ್ರ ಜೊತೆ ನಿಂದ್ರದು ಆದ್ರೆ ನಿಂದ್ರುನು, ಇಲ್ಲಂದ್ರೆ ಅವ್ರಿಗೆ ನೋವು ಕೊಡೋದು ಬೇಡ. ಇದು ನನ್ನ ಮನವಿ ಎಲ್ಲರಿಗೂ. ನೇಹಾ ಹಿರೇಮಠ ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ. ಶಾಂತಿ ಸಿಗೋದು ಯಾವಾಗಂದ್ರೆ ಫಯಾಜ್ ಗಲ್ಲಿಗೆ ಏರ್ದಾಗ. ನನ್ನ ಸರ್ಕಾರಕ್ಕೆ ನನ್ನೊಂದು ಮನವಿ, ಸಂತೋಷ್ ಲಾಡ್ರು ಒಂದು ಸ್ಟೆಪಿಂಗ್ ಕೊಟ್ರಿ ಬೆಳಗ್ಗೆ ಕೆ ಎಮ್ ಸಿ ಅಲ್ಲೇ ಇದ್ದೆ, ನೋಡಿದೆ ಅವ್ರಿಗೆ ಎನ್ಕೌಂಟ್ರ್ ಮಾಡಿಬಿಡ್ಬೇಕು ಅಂತಂದ್ರೆ ಅವ್ರು.
ಎನ್ಕೌಂಟ್ರ್ ಮಾಡಿಬಿಡ್ಬೇಕು ಅಂತ ಹೇಳಿ ಹೋಗ್ಬೇಡ್ರಿ. ನಾನು ನಿಮಗೆ ಕೌಂಟ್ರ್ ಮಾಡತ್ತಿಲ್ಲ ಲಾಡ್ ಸಾಹೇಬ್ರೆ. ನಾನು ನಿಮ್ಗೆ ಏನು ಹೇಳತ್ತೀನಿ, ನಿಮ್ಗೆ ನಾವೆಲ್ಲ ಸಾಥ್ ಕೊಡ್ತೀವಿ. ಹುಬ್ಬಳ್ಳಿ ಅಂದ್ರೆ ಜನರಿಗೆಲ್ಲರೂ ನಾ ಮನವಿ ಮಾಡ್ತೀನಿ, ಇನ್ನೂ ಜನರು ಭಾಳ ಮಂದಿ ಮುಂದೆ ಬರ್ತಾರೆ. ಒಂದು ಕಾನೂನು ತಂಬಿಡ್ರಿ. ಈ ಥರ ಮಾಡಿದವ್ರಿಗೆ ಎನ್ಕೌಂಟ್ರ್ ಮಾಡ್ತಿರೋ ಏನು ಚೆನ್ನಮ್ಮ ಸರ್ಕಲ್ ತಂದು ಅವ್ರಿಗೆ ಗಲ್ಲಿಗೆ ಹಾಕ್ತಿರೋ ಮಂದ್ಯಾಗ. ಮತ್ತು ಹಂಗೆ ಬಿಟ್ರೆ ಏನೈತಿ ಬಿಡು ಮಾರ್ಯ, ಕೊಲ್ಲೋದೈತಿ, ಆರು ತಿಂಗಳು ಹತ್ತು ತಿಂಗಳು ಕೋರ್ಟಿಗೆ ಅಡ್ಡಾಡೋದೈತಿ, ಆಮೇಲೆ ಬೇಲ್ ಆಕೈತಿ, ಯಾವ್ದಾರು ಊರು ಸೆಟ್ಲ್ ಸೆಟ್ಲ್ ಆದ್ರ ಆತಂತೇಳಿ ಅನ್ನೋ ಪರಿಸ್ಥಿತಿ ಬರಬಾರ್ದು. ಜನರ ತಾಳ್ಮೆನ ಪರೀಕ್ಷೆ ಮಾಡಕ್ಕೆ ಹೋಗ್ಬೇಡ್ರಿ, ದಯಮಾಡಿ ದಯಮಾಡಿ ಮಾಡಕ್ಕೆ ಹೋಗ್ಬೇಡ್ರಿ. ಇದನ್ನು ಆದಷ್ಟು ಜಲ್ದಿ ಬಗೆಹರಿಸ್ಬೇಕು. ಆ ಫಯಾಜೋ ಏನದ ನೋಡ್ರವ ದರಿದ್ರ ಮತ್ತು ಬಾಯಾಗ ಬೇಳೆ ಬರ್ತಾವ. ಆ ಮಗನ ಬರೋಬ್ಬರ ವ್ಯವಸ್ಥೆ ಮಾಡ್ಬೇಕು. ಅವಂಗ ಕ್ಯಾಪಿಟಲ್ ಪನಿಷ್ಮೆಂಟ್ ಬಂದರೆ ನಾವು ಸಮಾಧಾನಕರ ಮಂದಿ ಭಾರತೀಯರು, ಬೇರೆಯವ್ರ ಕಡೀರಿ ಬಡೀರಿ ಅನ್ನೋರಲ್ಲ, ಗಲ್ಲಿಗೆಸ್ಬೇಕು ಅವಂಗ. ಮತ್ತು ಅವನೇನು ಸಾಕಬಾರ್ದು ಇಟ್ಕೊಂಡು ಆದಷ್ಟು ಜಲ್ದಿ ಮುಗಿಸ್ಬೇಕು ಅದನ್ನು. ಇದೇ ನನ್ನ ಮನವಿ. ಆಮೇಲೆ ನೇಹಾ ಹಿರೇಮಠ ಬಗ್ಗೆ ಗೌರವ ಇರಲಿ. ಯಾರು ಯಾರು ಅದನ್ನ ಇದನ್ನ ಕ್ವಶನ್ ಮಾಡೋದು ಅಂತ ಅಂತ ಮಾತಾಡೋದು ಮಾಡಬಾರ್ದು. ಹಂಗೆ ಯಾರು ಮಾತಾಡಿದ್ ಗೊತ್ತಾತಂದ್ರೆ ಇದಕ್ಕೆ ತಕ್ಕ ಉತ್ತರ ನಾ ಮತ್ತೆ ಮನೆ ಬಂದು ಕೊಡ್ಬೇಕಾಕೈತಿ. ನಮಸ್ಕಾರ.